ಸ್ನೇಹಿತರೆ, ಬಿಗ್ ಬಾಸ್ ಅನ್ನೋದು ಅತ್ಯಂತ ಜನಪ್ರಿಯತೆಯನ್ನು ಪಡೆದಿರುವಂತಹ ಏಕಮಾತ್ರ ಶೋ. ಇದ್ರ ಜನಪ್ರಿಯತೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ವೀಕ್ಷಕರ ಸಂಖ್ಯೆ ಕೂಡ ಮತ್ತಷ್ಟು ಹೆಚ್ಚಿಸಿಕೊಳ್ತಾ ಇದೆ. ಇಷ್ಟೇ ಅಲ್ಲ, ಬಿಗ್ ಬಾಸ್ ಶೋ ನಲ್ಲಿ ಭಾಗವಹಿಸುವಂತಹ ಸ್ಪರ್ಧಿಗಳ ಪಾಪ್ಯುಲಾರಿಟಿ ಕೂಡ ಜಾಸ್ತಿನೇ ಆಗ್ತಿದೆ. ಈಗ ಈ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಕೆಲವು ಸ್ಪರ್ಧಿಗಳ ಬಗ್ಗೆ ಜನರಲ್ಲಿ ನೆಗೆಟಿವ್ ಒಪಿನಿಯನ್ ಇದ್ರೆ, ಇನ್ನು ಕೆಲವರ ಬಗ್ಗೆ ಪಾಸಿಟಿವ್ ಒಪಿನಿಯನ್ ಕೂಡ ಇದೆ. ಈಗಿರುವ ಕಂಟೆಸ್ಟೆಂಟ್ ಗಳ ಪೈಕಿ ಮುಂದಿನ ವಾರ ಯಾರು ಎಲಿಮಿನೇಟ್ ಆಗ್ತಾರೆ, ಎಷ್ಟು ಜನ ಎಲಿಮಿನೇಟ್ ಆಗ್ತಾರೆ, ಗ್ರ್ಯಾಂಡ್ ಫಿನಾಲೆ ಸ್ಟೇಜ್ ಮೇಲೆ ಟಾಪ್ ಫೈವ್ ಸ್ಪರ್ಧಿಗಳಾಗಿ ಯಾರು ನಿಲ್ತಾರೆ, ಅವರಲ್ಲಿ ಬಿಗ್ ಬಾಸ್ ಟ್ರೋಫಿ ಮತ್ತು ಐವತ್ತು ಲಕ್ಷ ನಗದು ಹಣವನ್ನ ಯಾರು ಪಡೀತಾರೆ ಅನ್ನೋ ಕುತೂಹಲ ಎಲ್ಲರಿಗೂ ಇದೆ. ಇದೇ ನಿರೀಕ್ಷೆ ಸ್ಪರ್ಧಿಗಳಲ್ಲಿ ಕೂಡ ಇದೆ. ಹೇಗಾದ್ರೂ ಮಾಡಿ ನಾನು ಫೈನಲ್ ವಾರದವರೆಗೆ ಉಳ್ಕೊಂಡ್ರೆ ಸಾಕು ಅನ್ನೋ ಲೆಕ್ಕಾಚಾರ ಕೆಲವರಿಗಿದ್ರೆ, ಅದೇನೇ ಆಗ್ಲಿ ಈ ಸಲ ಬಿಗ್ ಬಾಸ್ ಟ್ರೋಫಿಯನ್ನ ನಾನೇ ತಗೋಬೇಕು ಅನ್ನೋ ಛಲದಲ್ಲಿ ಮೈಂಡ್ ಗೇಮ್ ಅನ್ನ ಸ್ಟಾರ್ಟ್ ಮಾಡಿರುವಂತಹ ಸ್ಪರ್ಧಿಗಳನ್ನು ಕೂಡ ನಾವು ನೋಡ್ತಿದ್ದೀವಿ. ಅದೇನೇ ಇದ್ರೂ ಕೂಡ ಕಳೆದ ಒಂಬತ್ತು ಸೀಸನ್ ಗಳು ನಡೆಯದ ರೋಚಕ ಟ್ವಿಸ್ಟ್ ಅಂಡ್ ಟರ್ನ್ಸ್ ಗಳನ್ನ ಈ ಸೀಸನ್ ಹತ್ತರಲ್ಲಿ ನಾವು ನೋಡ್ತಾ ಇದ್ದೀವಿ. ಬಾದಶಹ ಕಿಚ್ಚ ಸುದೀಪ್ ಇಲ್ಲದ ಈ ವೀಕೆಂಡ್ ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏನೇನ್ ನಡೆಯಿತು ಅನ್ನೋದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಬಿಗ್ ಬಾಸ್ ಮನೆಯ ಈ ವಾರದ ವೀಕೆಂಡ್ ನಲ್ಲಿ ಬಾದಶಹ ಕಿಚ್ಚ ಸುದೀಪ್ ಅವರ ಗೈರು ಹಾಜರಿಯಲ್ಲಿ ಏನ್ ನಡೀತು ಅಂತ ಮುಖ್ಯ ಅಂಶಗಳನ್ನು ಮಾತ್ರ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಹಳೆ ಕೋಪ ಮನಸ್ತಾಪಗಳು ನಮ್ಮಲ್ಲಿ ಬೇಡ, ನಾವಿಬ್ರು ಕಾಂಪ್ರಮೈಸ್ ಆಗೋಣ ಅಂತ ತುಕಾಲಿ ಬಂದು sangeetha ಹತ್ರ ಹೇಳ್ತಾನೆ. ಎಲ್ಲಿ ಕೋಪ ಜಾಸ್ತಿ ಇರುತ್ತೋ ಅಲ್ಲಿ ಪ್ರೀತಿ ಕೂಡ ಜಾಸ್ತಿ ಇರುತ್ತೆ ಅಂತ sangeetha ಕೂಡ ಹೇಳ್ತಾಳೆ. ಅಂದಮೇಲೆ ಇಬ್ಬರಲ್ಲೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂತು. ಇದನ್ನೇ ತುಕಾಲಿ ಕಾರ್ತಿಕ್ ಹತ್ರ ಬಂದು ಹೇಳ್ತಾನೆ, ನನಗೆ ಸಂಗೀತನೇ ರೆಡ್ ರೋಸ್ ಕೊಟ್ಟು ಫ್ರೆಂಡ್ ಆಗಿರೋ ಅಂದ್ಲು ಅಂತ. ಇದ್ರ ಒಳಾರ್ಥ ಬೇರೆನೇ ಇದೆ ಅಂತ ಎಲ್ಲರೂ ಹೇಳಿದಾಗ ಎಲ್ಲರೂ ಬಿದ್ದು ಬಿದ್ದು ನಗ್ತಾರೆ. ಅದರಲ್ಲಿ ತುಕಾಲಿ ಕೂಡ ಭಾಗಿಯಾಗ್ತಾನೆ. ಅಲ್ಲಿಗೆ ಇವರಿಬ್ಬರಿಗೂ ಕೂಡ ಇದೊಂದು ನಾಟಕೀಯ ಹಾಸ್ಯ ಪ್ರಸಂಗ ಅಂತ ಆಯ್ತು. ವಿನಯ್ ಮತ್ತೆ ಮೈಕೆಲ್ ತುಕಾಲ್ಗೆ ಕಂಗ್ರಾಟ್ಸ್ ಹೇಳ್ತಾ, ನಮಗೆ ಹೊರಗಡೆ ಆಕ್ಟ್ ಮಾಡಕ್ ಬರುತ್ತೆ, ಒಳಾಂಗಣದಲ್ಲಿ ಕ್ಯಾಮ್ರಾ ಮುಂದೆ ಆಕ್ಟ್ ಮಾಡಕ್ ಬರಲ್ಲ ಅಂತ ಮಾರ್ಮಿಕವಾಗಿ ಮಾತಾಡಿದಾಗ ತುಕಾಲಿಗೆ ಅದು ಅರ್ಥ ಆಗುತ್ತೆ. ತುಕಾಲಿ ನೇರವಾಗಿ ವರ್ತೂರ್ ಬಳಿ ಬಂದು, ನಾನು sangeetha ಅವ್ರ ಜೊತೆ ಚೆನ್ನಾಗಿರೋದು ಇವ್ರಿಗೆ ಇಡಿಸ್ಲಿಲ್ಲ, ತುಂಬಾ ಉರ್ಕೊಂಡಿದ್ದಾನೆ ಅಂತ ವರ್ತೂರ್ಗೆ ವರದಿ ಒಪ್ಪಿಸ್ತಾನೆ. ಹೀಗೆ ಬಿಗ್ ಬಾಸ್ ಮನೆಯಲ್ಲಿ ಮನೆಯ ಸದಸ್ಯರ ನಡುವೆ ಸಣ್ಣ ಪುಟ್ಟ ಮಾತುಕತೆಗಳು ನಡೆಯುತ್ತಿರುವಾಗಲೇ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಅನ್ನ ಕೊಡ್ತಾರೆ. ಆಗಲೇ ಶೈನ್ ಶೆಟ್ಟಿ ಮತ್ತು ಶುಭಾ ಪೂಂಜರ್ ಅವರು ಡ್ಯಾನ್ಸ್ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಮನೆಯ ಸದಸ್ಯರೆಲ್ಲರೂ ಹರ್ಷೋದ್ಗಾರದಿಂದ ಅವರನ್ನ ಸ್ವಾಗತ ಮಾಡ್ಕೊಳ್ತಾರೆ. ಅತಿಥಿಗಳಾಗಿ ಬಂದಿರುವ ಇವರಿಗೆ ಈ ವಾರದ ಸೂಪರ್ ಸಂಡೇ ಕಾರ್ಯಕ್ರಮವನ್ನು ನಡೆಸಿಕೊಡುವ ಜವಾಬ್ದಾರಿಯನ್ನ ಬಿಗ್ ಬಾಸ್ ನೀಡ್ತಾರೆ. ಅದರಂತೆ ಮೋಜು ಮಸ್ತಿಯೊಡನೆ ಎಲ್ಲರನ್ನ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಒಂದಷ್ಟು ಮನರಂಜನೆ, ಮೋಜು ಮಸ್ತಿ, ತಮಾಷೆಗಳು ಕೂಡ ನಡೆಯುತ್ತೆ. ಅದಾದ ಬಳಿಕ ಸ್ಪರ್ಧಿಗಳಲ್ಲಿ ಎಲಿಮಿನೇಷನ್ಗಾಗಿ ಟಾಸ್ಕ್ ಗಳನ್ನ ಶುರು ಮಾಡ್ತಾರೆ. ಗಾಜಿನ ಜಾಡಿಯಲ್ಲಿದ್ದ ಹಳದಿ ಬಣ್ಣದ ನೀರಿಗೆ ಅದೆಂತದೋ ಬಿಳಿ ದ್ರವ್ಯವನ್ನು ಸುರಿದಾಗ ಅದರ ಬಣ್ಣ ಬದಲಾಗದಿದ್ದರೆ ಅವರು ಸೇಫ್ ಅಂತ ಆಗುತ್ತೆ. ಈ ಟಾಸ್ಕ್ ನಲ್ಲಿ ಮೈಕೇಲ್, ಸಿರಿ, ಅವಿನಾಶ್, ಪ್ರತಾಪ್ ಮತ್ತು varthursanthosh ಅವರು ಸ್ಪರ್ಧಿಗಳಾಗಿರ್ತಾರೆ. ಪ್ರತಾಪ್ ಈ ಟಾಸ್ಕ್ ನಲ್ಲಿ ಸೇವ್ ಆಗ್ತಾರೆ. ಇನ್ನು ಎರಡನೇ ಟಾಸ್ಕ್ ಏನಂದ್ರೆ, ಅವರದೇ ಆದ ಭಾವಚಿತ್ರದ ಬಿಡಿ ಭಾಗಗಳನ್ನ ಯಾರು ತಗೊಂಡೋಗಿ ಬೋರ್ಡ್ ಮೇಲೆ ಕ್ರಮವಾಗಿ ಜೋಡಿಸುತ್ತಾರೋ, ಯಾರು ಆ ಕೆಲಸವನ್ನ ಮೊದಲು ಪೂರ್ಣಗೊಳಿಸುತ್ತಾರೋ ಅವರು ಆ ಟಾಸ್ಕ್ ನಲ್ಲಿ ವಿನ್ ಆಗ್ತಾರೆ. ಈ ಟಾಸ್ಕ್ ನಲ್ಲಿ varthursanthosh ಅವರು ವಿನ್ ಆಗಿ ಎಲಿಮಿನೇಷನ್ ಇಂದ ಸೇವ್ ಆಗ್ತಾರೆ. ಇನ್ನು ಮೂರನೇ ಟಾಸ್ಕ್ ಅಂದ್ರೆ ಕೈಗಳಿಂದ ಮುಟ್ಟದೆಯ ಬಾಯಿ ಮೂಲಕ ಕೇಕ್ ನ ತಳಭಾಗದಲ್ಲಿರುವ ಹೆಸರನ್ನ ಹುಡುಕಬೇಕಾಗುತ್ತೆ. ಈ ಟಾಸ್ಕ್ ಅನ್ನ ಯಾರು ಪೂರ್ಣಗೊಳಿಸುತ್ತಾರೋ ಅವರು ಎಲಿಮಿನೇಷನ್ ಇಂದ ಪಾರಾಗ್ತಾರೆ. ಈ ಒಂದು ಟಾಸ್ಕ್ ನಲ್ಲಿ ಸಿರಿಯವರು ಅಚ್ಚರಿ ರೀತಿಯಲ್ಲಿ ಪೂರ್ಣಗೊಳಿಸಿ ಈ ಒಂದು ಎಲಿಮಿನೇಷನ್ ರೌಂಡ್ ಇಂದ ಸೇವ್ ಆಗ್ತಾರೆ. ಮೈಕೇಲ್ ಮತ್ತು ಅವಿನಾಶ್ ಹಾಗೆ ಉಳ್ಕೊಳ್ತಾರೆ. ಈಗ ಉಳಿದಿರುವ ಇವರಿಬ್ಬರಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬಹುದು ಅನ್ನೋ ಕನ್ಫ್ಯೂಷನ್ ನಲ್ಲಿರುವಾಗಲೇ ಬಿಗ್ ಬಾಸ್ ಶೈನ್ ಶೆಟ್ಟಿ ಮತ್ತು ಶುಭಾ ಪೂಂಜಾ ಅವರ ಕೆಲಸ ಮುಗಿಯಿತು, ನೀವು ಹೊರಡಬಹುದು ಎಂದು ಆದೇಶ ಕೊಡ್ತಾರೆ. ಅದರ ಪ್ರಕಾರ ಅವರಿಬ್ಬರು ಹೊರಟು ಬಿಡ್ತಾರೆ. ಬಿಗ್ ಬಾಸ್ ಇನ್ನೊಂದು ಟ್ವಿಸ್ಟ್ ಅನ್ನ ಕೊಡ್ತಾರೆ. ಅದೇನಂದ್ರೆ ಬಿಗ್ ಬಾಸ್ ಎಲಿಮಿನೇಷನ್ ಪ್ರಕ್ರಿಯೆ ಶುರು ಮಾಡ್ತಾರೆ. ಮೈಕೇಲ್ ಮತ್ತು ಅವಿನಾಶ್ ಇವರಿಬ್ಬರಲ್ಲಿ ಒಬ್ಬರನ್ನ ಉಳಿಸಿಕೊಳ್ಳಲು ಸೂಕ್ತ ಕಾರಣ ಕೊಡಿ ಅಂತ ಮನೆಯ ಸದಸ್ಯರನ್ನ ಕೇಳ್ತಾರೆ. ಈ ಪ್ರಕ್ರಿಯೆ ಮುಗಿಯುತ್ತಿದ್ದಾಗೇನೆ ಬಿಗ್ ಬಾಸ್ ಮತ್ತೊಂದು ಮೆಗಾ ಟ್ವಿಸ್ಟ್ ಅನ್ನ ಕೊಡ್ತಾರೆ. ಅದೇನಂದ್ರೆ ಬಿಗ್ ಬಾಸ್ ಮನೆಯ ಮೈನ್ ಡೋರ್ ಶೆಲ್ಟರ್ ಮೂಲಕ ಒಂದು ಬ್ರೀಜಾ ಹೊಸ ಕಾರು ಎಂಟ್ರಿ ಕೊಡುತ್ತೆ. ಅದರ ಹಿಂದೆಯೇ ಮತ್ತೊಂದು ಬ್ರೀಜಾ ಕಾರು ಒಳಗಡೆ ಪ್ರವೇಶ ಮಾಡಿದಾಗ ಎರಡು ಕಾರು ಯಾಕೆ ಅಂತ ಎಲ್ಲರೂ ಅಚ್ಚರಿಗೊಳಗಾಗ್ತಾರೆ. ಬಿಗ್ ಬಾಸ್ ಮೈಕೇಲ್ ರನ್ನು ಒಂದು ಕಾರಲ್ಲಿ, ಅವಿನಾಶ್ ರನ್ನು ಮತ್ತೊಂದು ಕಾರಲ್ಲಿ ಕೂರುವಂತೆ ಆದೇಶ ಮಾಡ್ತಾರೆ. ಅವರಿಬ್ಬರನ್ನು ಹತ್ತಿಸಿಕೊಂಡ ಕಾರುಗಳು ಮೈನ್ ಡೋರ್ ಮೂಲಕ ಆಚೆ ಬರ್ತವೆ. ಆಗಲೇ ಎಲ್ಲರಿಗೂ ಅರ್ಥ ಆಗಿದ್ದು ಈ ವಾರದಲ್ಲಿ ಇಬ್ಬರು ಸ್ಪರ್ಧಿಗಳು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ. ಇದರ ಬಗ್ಗೆ ಬಿಗ್ ಬಾಸ್ ಅಂದು ಬೆಳಗ್ಗೆ ಬಿಟ್ಟ ಪ್ರೋಮೋದಲ್ಲಿ ಸುಳಿವು ನೀಡಿದ್ರೂ ಸಹ ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಅದು ಶಾಕಿಂಗ್ ನ್ಯೂಸ್ ಆಗಿತ್ತು. ಇದರಲ್ಲಿ ಬಿಗ್ ಬಾಸ್ ಮತ್ತೇನಾದ್ರೂ ಟ್ವಿಸ್ಟ್ ಗಳನ್ನ ಇಟ್ಟರೂ ಇಡಬಹುದು, ಮುಂದಿನ ಸಂಚಿಕೆಯಲ್ಲಿ ಅದು ರಿವೀಲ್ ಆಗಲೂಬಹುದು. ಅದೇನೇ ಇರಲಿ ಸ್ನೇಹಿತರೆ, ಕೊನೆಯ ಹಂತದಲ್ಲಿ ಬಿಗ್ ಬಾಸ್ ಕೊಟ್ಟಂತ ಈ ಟ್ವಿಸ್ಟ್ ಖುಷಿ ತಂದಿದೆ ಹಾಗೂ ಇನ್ನಷ್ಟು ಕುತೂಹಲವನ್ನು ಹೆಚ್ಚಿಸಿದೆ ಅನ್ನೋದಂತೂ ಸುಳ್ಳಲ್ಲ. ಈ ಟ್ವಿಸ್ಟ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಡಬಲ್ ಎಲಿಮಿನೇಷನ್ ಮಾಡಿದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ ಯಾರು ಎಲಿಮಿನೇಟರ್ ಆಗಿ ಹೊರಗಡೆ ಹೋಗಬೇಕಾಗಿತ್ತು ಅನ್ನೋದನ್ನ ನಿಮ್ಮ ಅಭಿಪ್ರಾಯ ಜೊತೆಗೆ ಫೈನಲ್ ವಾರದಲ್ಲಿ ಅಂದ್ರೆ ಫೈನಲ್ ಸ್ಟೇಜ್ ಮೇಲೆ ಯಾರು ಉಳಿತಾರೆ, ಉಳಿದವರಲ್ಲಿ ಯಾರು ಬಿಗ್ ಬಾಸ್ ಟ್ರೋಫಿಯನ್ನ ಎತ್ತಿ ಹಿಡಿತಾರೆ ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಈ ನನ್ನ ಸಂಚಾರಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. Thank you.